Sorry, disturb ಮಲ್ತನಾ?
Hey G G.
My madam, my favourite teacher.
Oh
Life ಕೊಂಚ ಪಾಸಿಟಿವ್ ವಿಷಯ ಪಂದ್ ಕೊರ್ತಿನ ದೇವೆರ್.
ಹ್ಞೂ
ಆರ್ನೈನಿ ಡೆತ್ ಆನಿವರ್ಸರಿ. ಈರೆಗೆಂಚ ಪರಿಚಯ?
ಅಬ ಹಾಂ, ನನಗೂ ನನಗೂ ಒಂಥರ ಸ್ಫೂರ್ತಿ ಇವರು. ಇವ್ರು ಹಾಕಿದ್ದಾರಿಲ್ಲ ನಾನು ನಡೀತಾ ಇದ್ದೀನಿ.
ಹ್ಞೂ.
You know, she was very special to me. ನೋಡಿ, ನಿಮ್ಮನ್ನೇ ಮೀಟ್ ಮಾಡಿಸಿದ್ದಾರೆ. ಹಾಂ, ವೆರಿ ಸ್ಪೆಷಲ್.
ಹಾಂ, ಓ, ನೀವು ಕನ್ನಡನಾ?
Yeah yeah.
Okay.
By the way, I'm Ajay, doctor Ajay. Hi.
Oh, hello doctor.
ಹಾಂ, ಯಾವ ಡಾಕ್ಟ್ರು ಅಂತ ಕೇಳಬೇಡಿ.
Doctor, are you married? Sorry, personal ವಿಷಯ ಕೇಳ್ತಾ ಇದ್ದೀನಿ.
ಏ ನೋ ವರೀಸ್, ಪರ್ಸ್ನಲ್ ಎಂಥದ್ದು ಇದರಲ್ಲಿ. I am fully single.
Fully ಸಿಂಗಲಾ?
ಅಂದರೆ ನಿಮಗೆ ಗೊತ್ತಲ್ಲ, ಫುಲ್ಲಿ ಸಿಂಗಲ್, ಕಂಪ್ಲೀಟ್ಲಿ ಸಿಂಗಲ್.
ಡಾಕ್ಟರ್, ನಿಮ್ಮ ನಂಬರ್ ಕೊಡ್ತೀರಾ?
ಅಲ್ಲಿ ನೋಡಿ, ಅಯ್ಯಯ್ಯೋ, ನಂಬರು ತಗೊಳ್ಳಿ.
ಕಾಲ್ ಮಾಡಿದ್ರೆ ಪ್ರಾಬ್ಲಮ್ ಇಲ್ಲಲ್ಲ?
Not at all, not at all.
Okay,
It will be a pleasure. Nice meeting you. Bye.
Bye.
ಆ ನಮಸ್ತೆ ಸರ್.
ದನಿಜರ
ಉಲೆ ಉಲ್ಲೇರಿಯೇ ಇರ್ಕುಲ್ಲೆ ನಮ್ಮ ಬಾತಿರ್ಗ ಬೊಕ
ದನಿ ಎಂಚ ದಿಲ್ದಾರ
ದಿಲ್ದಾರ ಕರ್ಮಯೇ ಬಜಿ ಮಲ್ಲ ಪಿಟ್ಟಸಿ ಒಂಜಿ ನ್ಯಾಯ ಪೈಸೆ ಬುಡ್ತುಜಿ ಇನಿ ಮುಟ್ಟ.
ಪಿಟ್ಟಾಸ ಅತ್ತು ಕಾಸಿಜ್ಜ?
ಕಾಸಿಜ್ಜ ದಾದ ಪನ್ಪರು ಕಾಸು ಅಟ್ಟೆಟ್ಟುಂಡು ಫುಲ್ ಕ್ಯಾಶ್. ಸಂಬಳ ಕೊರಂದ್ರೆ ರಡ್ ತಿಂಗೊಲಾತನ್ ಕೊಡ್ತಿನೇ ಇಜ್ಜಿ ಬಜಿ ದೆತ್ತು ಪಾಡ್ದಿನ ಅರಿಯೇ ಪಿಟ್ಟಾಸಿ.
ಹ್ಮ್ ತಾತ ನಿನ್ನ ಅಧಿಕ ಪ್ರಸಂಗ ತಾತ ಪೋಯ ಚಾಕಲೆ ಪೋಯ
ಮೇರ್ನೊಂಜಿ ಇತ್ತಿನೇ ಮಾರೆ ಚಾ ಏಪಲ.
ಬಕ ರೆಡಿ.
ಕಾಸು ಕಾಸು ರೆಡಿ ಐತೆ?
ಒಂದು ಆ ಸ್ಕೀಮು ಕುಡಾರ ದಾದ ಅಂತ ಬರ್ಲೆತ
ಹಾ, ಮರ್ಮೇಡ್ ಅತ್ತಿ ಮರ್ಮೇಡ್ ಮತ್ಸ್ಯಕನ್ಯೆ,
ಮರುವೈ ಹ್ಮ್ ಓ ಅವು ಇಜ್ಜನ್ನೆಲ್ಲ ಒಣಸ್ ಮಲ್ಪುಜಿ.
rare piece, golden colour, young piece,
O O ಎಂಕ್ ಹೆಂಗ್ ಪೀಸ್ ಪಂಡ ಇಷ್ಟ.
ಇಂಟರ್ನ್ಯಾಷನಲ್ ಮಾರ್ಕೆಟ್ ಒಂಜರೆ ಕೋಟಿ.
ಓ
ನಮಕ್ ತಿಕ್ಕುನಿ ಖಾಲಿ ಮುಪ್ಪ ಲಕ್ಷಗ್. ಎನ್ನ ಕಮಿಷನ್ ಪದಿನೈದು ಪರ್ಸೆಂಟ್.
ನಮ್ಮ ಯಂಗ್ ಪೀಸ್ ಬೇಗ ಸೇಲಾಪುಣತೆ.
ಗೋವಿಂದಣ್ಣ, ರಡ್ಡು ದಿನ ಪಾರ್ಟಿ ಕ್ಯಾಶ್ ದೊಟ್ಟಿಗೆ ರೆಡಿ ಉಲ್ಲೇರು.
ಹ್ಮ್ ಓಹ್,
ಕ್ಯಾಶ್ ಜಾಗ್ರತೆ, ಡೋಂಗಿ ಜನ ಉಲ್ಲೇರು. ಯಾನ್ ಶಾಪ್ಗೆ ಬರ್ಪೆ ಮೂಜಿ ಗಂಟೆಗೆ ಪೋಯ್.
Super hit. ಯಾನುಲ್ಲ ಗುರು ಬಾಯ್, ಯಾನುಲ್ಲ.
ಅತ್ತು ಗೋವಿಂದಣ್ಣ, ಇರು ಮುರಾನಿ ಬನ್ನಗಲ ಚಾ ಪಂಡರು, ಇನ್ನಿಲ ಪಂಡರು.
ಹ್ಮ್ ಹ್ಮ್
ಯಾನ್ ಪೋಯಿನೇಟ ಚಾ ಬರ್ಪುನ್ನೆ ತೋಜ್ಜಿ.
ಚಾಕಣರ ಪೋನೆ ಲಾಡ್ದಡಿಗೆ ಬುರಿಯ ನಾನು ಕುಡರ ಪರ್ಕ.
ಯಾನ್ ಬರ್ಪೆ.
ಹ್ಮ್ ಮತ್ತ ಬತ್ತಿ ಬತ್ತಿ ನಕಲೆ ಚಾ ಕೊರಿಯರ್ ಒಂದು ಚಾತ ಅಂಗಡಿಯ.
ಕಥೆನ ವ್ಯಥೆನ ಲೈಫ್ ಸೂಪರ್. ಕಾಸಿತ್ತಿಂಡ ನಮಕ್ ನಮನೇ ದನಿ.
ಹೇ, ಜ್ಯೂಸ್ ಆರ್ಡರ್ ಮಲ್ದಿತ್ತೆ ನಲ್ಲ ಬೈಜ್ಜಿ. Oh oh shit, I am so sorry.
It's okay,
Excuse me, why don't you join me?
yeah,
I am so sorry, I am so sorry.
no problem.
ಯಾನ್ ಸಮನ್ವಿತ.
Guru
<laughs> ಯಾನಿರ ನೋಲಾ ತೂತೆ?
ಅಂದೆ
You look familiar.
Here ನನ್ನ ನಂಬರ್ ಚೆ ಎಂಚಕ್ಕೆ
ತದನ ಪಂಡಾರೆ?
ಇಜ್ಜಪ್ಪ,
<laughs> ಇರ್ನ ನಂಬರ್ ಕೊರ್ಪಾರೆ? ಯಾನಿರೆಗ್ ಕಾಲ್ ಮಲ್ತನ ಪ್ರಾಬ್ಲಮ್ ಇಜ್ಜತೆ?
ನೋ ಪ್ರಾಬ್ಲಮ್. ಇತ್ತೆ ಲೈಫ್ ಪರ್ಫೆಕ್ಟ್.
ಹಾಂ, ಇದು ಪೂರ್ತಿ ಇಲ್ಲಿಗೆ ಬರುತ್ತೆ. ಹಾಂ ಹಾಂ ಹಲೋ.
ಹಾಯ್ ಮೇರ್ ಜಾಲಿ, ಮೇರ್ mister Govind.
Hello Mister Govind, how do you do?
ಹೌದು, and I do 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 do.
Mary doctor Ajay.
ಹಾಂ, hi, nice to meet you Mister Govind.
Nice meet you. ಮುಕ್ಲೇನ್ ಮತ್ತ ತೂನಾಗ ಇಂಗ್ಲಿಷ್ ಪಿಕ್ಚರ್ ತೂಲ ಕಾಪ್ನು.
ಒಂಜೇತೆಲ್ಲ ಸೇಫ್ ಸರ್ ಇಜ್ಜಿ. ಇರ್ನ ಪುದರಿಂಚಿನ ಅಂದ್ ಗೊತ್ತಾಯ್ಜಿ.
ಯಾನು ಜಾಲಿ ಬ್ರುಗೇರಾ.
ಓ ಜಯಶ್ರೀ ಬಂಗೇರ.
ಜಾಲಿ ಬ್ರುಗೇರಾ ಬ್ರುಗೇರಾ.
ಏ ಕೂರ
ಮೇರೆಂಜಿ ಸಾರಿಯ. ಯಾನು ಆಂಗ್ಲೋ ಇಂಡಿಯನ್.
ಅಂಚ ಬಂಡ
ಫಾರಿನರ್ ಫಾರಿನರ್.
ಹಾಂ
ಫಾರಿನರ್ಸ್ ತೂನಗ ಕರಡಿದಲೆ ಕೊಲ್ಲಿ ಫಾರಿನರ್ದು ರಿಜೆಕ್ಟ್ ಆನ್.
ಎಂಕ್ ನೆರಿಯರ
ಹಾ ನಮ್ಮ ಲೈಫ್ ಡೇಜಿ ನಮ್ಮ ಸುರುಕು ನಮ್ಮ ಐಟಮ್ ತೂಕನ.
ಗೋವಿಂದಣ್ಣ ಈರು ಐಟಮ್ ಅವು ಉಂದು ಮಾತ ಪನೊರ್ಚಿ.
ಹಾ ಹ್ಮ್
ಅವಲೊಂಜಿ ಇರ್ಲೆಕನೆ ಜೀವ ಒಂಜಿ ಪೊರ್ಲ ಕಂಟದ ಮತ್ಸ್ಯಕನ್ಯೆ.
ಅವು
ಈ ರಂಚ ಮಾತ ಪಂಡಾಲೆಗ್ ಮಸ್ತ್ ಬೇಜಾರಾಪುಂಡು.
ಬೊಕ್ಕ ಎಂಚಪ್ಪ ನೋಡು.
ಅಲೆ ಒಂಜಿ ಪೊರ್ಲುದ ಪುದರ್ದಿಲ್ಲತೆ ಅವಿರ್ನ ಹಾರ್ಟ್ ಇರ್ದು ಬರಡು.
ಆರತಿ
ಸರಿಜಿ
ಮಾಲಾಶ್ರೀ
ಅವು ಓಲ್ಡ್ ಆಂಡತೆ
ಶ್ರೀದೇವಿ
ಆಲ್ಮುರನ್ ತೀರ್ಪೋಯ್ನತೆ.
ಓ
ಒಂತೆ ಲೇಟೆಸ್ಟ್ ದಿಲೆ ಇರ್ನ ಬುಡದಿನ ಪುದರ್ದಿಲೆ
ಚೆಕ್ಕೆ ಅಲ್ಲ ನಾಚಿಕೆಟ್ಟಲ್ಲ ಅಲ್ಲ ಬುದಾರ ಯಾನೆಲ್ಲ ಪೂಜಿ ಅವರ್ಚಿ. ದೀಪಿಕಾ ಕೋಣೆ
ಈರು ಪಡುಬುಡಿಯಾರು.
ಊ ನಡುಟು ಪಡು ಪಾಸಾಂಡ್ ದೀಪಿಕಾ ಪಡುಕೋಣೆ.
ವಾಹ್, ಸೂಪರ್ ಸೂಪರ್, ಭಾರಿ ಭಾರಿ ರಸಿಕರು ನೀವು.
ಸೂಪರ್
ಏ ಒಂತೆ
ನಾಟಿ ಬಾಯ್.
ದೀಪಿಕಾ ಪಡ್ಕೋನೆ ಫಿಕ್ಸ್.
ಹ್ಮ್
ಬೊಕ್ಕೊಂಜಿ ಮೇನ್ ವಿಷಯ ಗೋವಿಂದನ, ಇಲ್ಲಡ್ ಪೊಂಜೋಲಿ ಏರ್ಲ ಉಪ್ಪೆರ ಬಲ್ಲಿ ಅವು ದೀಪಿಕಾಗೆ ಇಷ್ಟ ಆಪುಜಿ.
ದಾದೆ ಫಾರಿನ್ ದಾರೆ ಗೊತ್ತಾನ್ Deepika in Devaki out get out.
ಒಂದು ಆ ದೇವಕಿ
ಎಲ್ಲ ಬುಡಿದಿ
ಓ ಬಾರಿ ರಸಿಕೆ.
ಲಕಲೆ ಫಾರಿನ್ ದಾರೆ.
ಮತ್ತೊಂದು ವಿಷಯ ಮಾರ್ರೆ, ತುಂಬ ಇಂಪಾರ್ಟೆಂಟು. ಜಾಲಿ. ಹ್ಞೂ
ಅಲೆಗೀರು ಪ್ರತಿ ಪತ್ತು ಪತ್ತು ನಿಮಿಷ ಗೊರ
ಏ ಅವು ಏನರ್ಥ
ಪದ್ಯ ಪನೋಡಿ.
ಪದ್ಯ
ಹಾಂ
ಹಾ ದೀಪಿಕಾ ಬದುಕು ದೋರಿ ಒಡುನಾಂಡ ಈರು ಪದ್ಯ ಪನೋಡೆ
ಹೌದೇ? ಹಾ
ಹ್ಞೂ
ಹ್ಮ್
ಇಜಿನಾಲ್ ಕಪ್ಪಾಪಲ್
ಹ್ಞೂ
ಏ ಅವು ಏನರ್ಥ ಅಪ್ಪುಜಿ?
ಅಂಚ ಅತ್ತಿಯೇ ಎಂಕುಲು ಪನ್ನ ಮಾತ ವಿಷಯ ಈರು ಫಾಲೋ ಮನ್ಪೊಡಾಪುಂಡು.
ಹ್ಮ್
ಇಜಿಂಡ ದೀಪಿಕನ ಜೀವೋಗ ಅಪಾಯುಂಡು.
ಅಪಾಯ ಹೌದಾ ಹೇಳ್ದು?
ಇಂಚೆನೆ ಇಜ್ಜಂದಿನೇನು ಬಾಯಿಗೆ ಬತ್ತಿನ ಮಾತ ಪಂಡ್ದು ಗೋವಿಂದನನ್ನು ಮಂಗೆ ಮಲ್ತ. ನನ ಅರೇರ್ದು ಕಾಸು ಒಯ್ಪುನೊಂಜಿ ಬಾಕಿ.
ಎಂಚಿನನೇ ಪ್ರಾಬ್ಲಮ್ ಬರಡು. Okay done. ಎಲ್ಲ ದೀಪಿಕನ್ ಒರಿಪಾಯರ ಬಡದು ಯಾನ್ ಎಂಚಿನ ಮಲ್ಪೆರ್ಲ ರೆಡಿ.
ಹಾಂ
ಯಾನ್ ಎನ್ನ ಬುಡಿದಿನ ಬಿಡೋಡ ಅಂಚಾಂಡ
ಆತ ಬುರ್ಚಿ
ಹಾಂ
ವೈಕ್ಲ ಎಲ್ಲ ದೀಪಿಕನ್ ಹೊರ ತೊಚ್ಪಾಲಿ.
ಹಿರೇಗ ತೋಜವದಿನ ದೀಪಿಕನೆ ಬಲೆ.
ಓಯ್
ಬಲೆ. ಏ
ಓಯ್ ಓಯ್
ಹ್ಮ್
ಏ
ಈ ಮೇಕೆ
ಓ ಓಲು
ಹಾಂ ಏ ಗೋವಿಂದ್.
Deepika super golden colour. ಎಂಕೊಂಡ್ doubt ಏನು ಲೆತ್ತ?
ಇರ್ನ ಏತ್ ಡೌಟ್ ಎಲ್ಲ ಕೇಳಲೆ ಗೋವಿಂದಣ್ಣ.
ಹಾ,
ದೀಪಿಕಾನ ಒಂಜರೆ ಕೋಟಿಗೆ ದಾಯದೆ ತೊನ್ವೀರು.
ದೆತ್ತೊನ್ನ ಅಕುಲ್ ಅಕುಲ್ ಅಕಲ್ನ ಕಾಸು ಇರೇಗ ದಾಯ ಮಂಡೆ ಬೆಚ್ಚೆ ಇರೇಗಿರ್ನ ಕಾಸು ಬತ್ತು ನಾಡತ್ತೆ.
ಅವು
ಹ್ಮ್
ಅವನ್ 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 ಎನ್ನ ದೀಪಿಕನ ಕಣ್ಣಲ್ಲಿ.
ಕಾಸು ಕೊರ್ಲೆ.
ಓ ಸಾರಿ ಸಾರಿ. ದೀಪಿಕನ್ ತರ್ಪಲೆತಾ?
ಹ್ಮ್ ಹ್ಮ್
ಹ್ಮ್
ಹ್ಮ್.
ಐದು ಗೋವಿಂದಣ್ಣ.
Don't touch ಮುಟಚ್. ಅವು ಎನ್ನ ದೀಪಿಕಾ.
ಟಾಕೀಸ್ ಆ್ಯಪ್ ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ ಟಾಕೀಸ್ ಆ್ಯಪ್.